ಘೋಷಣೆ ಆಗಿದ ತಕ್ಷಣ ನಾನು ಅವ್ರ ಹತ್ರ ಮಾತಾಡಿದ್ದೀನಿ, ಅವರ ಬೆಂಬಲನೂ ಕೇಳಿದ್ವಿ. ಅವರು ಸಂತೋಷವಾಗಿ ಇಷ್ಟಕ್ಕೆ ಮುಂಚೆ ನನಗೆ ಗೊತ್ತಿದ್ದಂಗೆ ಪ್ರಕ್ರಿಯೆಯಲ್ಲಿ ಕೂಡ ಅವ್ರನ್ನೂ ಮಾತಾಡಿರ್ತಾರೆ, ಅಭಿಪ್ರಾಯನೂ ತಗೊಂಡಿರ್ತಾರೆ. ಅವರು ಸಂತೋಷವಾಗಿ ಒಪ್ಕೊಂಡಿದ್ದಾರೆ. ಜೊತೆಗಿರ್ತೀವಿ ಅಂತೇಳಿ ಪಕ್ಷ ಕಟ್ಟೋದಕ್ಕೆ ನಾನು ರೆಡಿ ಇದ್ದೀನಿ, ಜೊತೆಗಿರ್ತೀನಿ ಅಂತ ಹೇಳಿದ್ದಾರೆ. ಅವ್ರಿಗೂ ಯಾವುದು ನೋವಿಲ್ಲ, ಜೊತೆಗೆ ಪಕ್ಷ ಕಟ್ಟೋಣ ಅಂತ ಅವರು ಹೇಳಿದ್ದಾರೆ. ಈಗಾಗಲೇ ತಮಗೆ ನಾನು ಹೇಳಿದ್ದೀನಿ, BJP ಪಕ್ಷ ಶಿಸ್ತಿನ ಪಕ್ಷ. BJP ಪಕ್ಷದಲ್ಲಿ ಯಾರಾದರೂ ಆಯ್ಕೆ ಮಾಡಬೇಕಾದ್ರೆ ಎಲ್ಲ ನೋಡ್ತಾರೆ. ಪಕ್ಷದಲ್ಲಿ ಸಂಘಟನೆ ಮಾಡ್ತಕ್ಕಂಥ ಈ ರೆಕಮೆಂಡೇಷನ್ಸ್ ಎಲ್ಲ, ಈ ಫ್ಯಾಮ್ಲಿ ಪೊಲಿಟಿಕ್ಸು ಕಾಂಗ್ರೆಸ್ಸಲ್ಲಿ ಇದೆಯಲ್ಲ, ಗಾಂಧೀಜಿಯವರ ಪೊಲಿಟಿಕ್ಸ್ ಇದೆಯಲ್ಲ, ಫ್ಯಾಮ್ಲಿ ಪೊಲಿಟಿಕ್ಸ್ ಇಲ್ಲ ನಮ್ಮ BJP. ಸಂಘಟನೆಯಲ್ಲಿ ತಳಮಟ್ಟದಿಂದ ಹೋಗಿರ್ತಕ್ಕಂಥವ್ರು ಫಸ್ಟ್ ಟೈಮ್ ಆಗಿರೋ MLA ಕೂಡ CM ಮಾಡಿರ್ತಕ್ಕಂಥದ್ದು ಉದಾಹರಣೆ ಇದೆ. ಯಾರು ಸಂಘಟನೆಯಲ್ಲಿ ಒತ್ತು ಕೊಡ್ತಾರೆ, ಯಾರು ಸಂಘಟನೆ ಕಟ್ಟೋಕ್ಕೆ ಶಕ್ತಿ ಇದೆ, ಯಾರು ಆಸಕ್ತಿ ಇದೆ, ಅದನ್ನು ಮಾಡ್ತಾರೆ ಹೊರತು ರೆಕಮೆಂಡೇಷನಲ್ಲಿ ಮಾಡಲ್ಲ.
ಅಂದ್ರೆ ಸಂಘಟನೆ ಕಟ್ಟುವಂತ ಇದು ಚೈತನ್ಯ ಇರ್ಲಿಲ್ವಾ ಅಂತ ಸರ್?
ನಾನು ಹೇಳ್ತಕ್ಕಂಥದ್ದು, ಮಾಡ್ತಕ್ಕಂಥ ಇಲ್ಲಿರ್ತಕ್ಕಂಥ ಎಲ್ಲ ಕೆಲಸ ಕಾರ್ಯಗಳಲ್ಲಿ ನೀವು ತೊಡಸ್ಕೋಬೇಕು, ಮಾಡಬೇಕು ಅಂತ ಮಾಡಿರ್ತಕ್ಕಂಥದ್ದು ಇತ್ತು, ಮಾಡಿದ್ದಾರೆ. ಸಂದೀಪ್ ರೆಡ್ಡಿಯವರು ಏನು ಅವ್ರಿಗೆ ಘೋಷಣೆ ಮಾಡಿರ್ತಕ್ಕಂಥದ್ದು ಏನು ತಾರತಮ್ಯ ಆಗಿದೆ, ಅದನ್ನು ಮಾಡಿರ್ತಕ್ಕಂಥದ್ದು ಮತ್ತೆ ಅಳೆದು ತೂಗಿ ಎಲ್ಲಿ ತಪ್ಪಾಗಿದೆ ಕರೆಕ್ಟ್ ಮಾಡಬೇಕು ಅಂತ ಮಾಡಿ ಇವತ್ತು ಏನು ನಾನೆಲ್ಲ ಏನು ಕೆಲಸ ಮಾಡ್ಕೊಂಬಂದಿದ್ದೀನಿ ನಿಮಗೆಲ್ಲ ಗೊತ್ತಿರಬೇಕು. ನನಗೂ ಒಂದು ಮೋದಿಜಿಯವರ ಒಂದು ನಡ್ಡಾಜಿಯವರ ಆಜ್ಞೆ ಮೇರೆಗೆ ಮೆಂಬರ್ಶಿಪ್ ಮಾಡ್ಬೇಕಂತಕ್ಕಂಥದ್ದು ಏನು ಕೊಟ್ಟಿದ್ರು, ನಮ್ಮ ಸಿಸ್ಟಮ್ ಏನಿದೆ ಅದು ಸುಮ್ಮನೆ ಯಾರು ಬುಕ್ ಎತ್ಕೊಂಡು ಬರ್ದು ಕಳ್ಸಕ್ಕಂಥದ್ದಲ್ಲ, ಹಳೆ ಕಾಲ ಅದೆಲ್ಲ. ಈಗ ಡಿಜಿಟಲಲ್ಲಿ ಟೆಕ್ನಾಲಜಿಯಲ್ಲಿ ಏನು ಆ್ಯಪ್ ಕೊಟ್ಟಿದ್ರು, ಒಬ್ಬೊಬ್ಬರ ಮನೆಗೆ ನಾನು ಹೋಗಿದ್ದೆ, ಕಾಂಗ್ರೆಸ್ಸರೇ ಇರ್ಬೋದು, ಕಾಂಗ್ರೆಸ್ಸರು ಕೂಡ ಆಸಕ್ತಿ ಇದೆ, ಮೋದಿ ಮೇಲೆ ಭ್ರಮೆ ಇದೆ. ಇಲ್ಲಿ ಸುಮ್ಮನೆ ನಮ್ಮ ಇಲ್ಲಿರ್ತಕ್ಕಂಥ ಲೋಕಲಲ್ಲಿರ್ತಕ್ಕಂಥವ್ರು ಈ ಕಾಮಾಲೆ ಕಣ್ಣಲ್ಲಿ ಕೂತಿರ್ತಕ್ಕಂಥವ್ರಿಗೆ ಪ್ರಾಬ್ಲಮ್ ಆಗಿದ್ದಿದ್ದು. ಮೋದಿಜಿಯವರ ಪಕ್ಷ BJP ಪಕ್ಷ ಅಂದಿದ ತಕ್ಷಣ ನನಗೆ 56,000 ಮೆಂಬರ್ಸು. ನಾನು 3 ತಿಂಗಳು ಊರೂರಿಗೂ ಹೋಗಿದ್ದೀನಿ, ಬೂತ್ ಬೂತ್ಗೂ ಹೋಗಿದ್ದೀನಿ, ನಾನು ಮಾತಾಡಿದ್ದೀನಿ. ಫೋನ್ ನಂಬರ್ ಕೊಟ್ಟು ಅವ್ರು ಮಾಡಿ ಮೆಂಬರ್ಶಿಪ್ ಮಾಡಬೇಕಾದ್ರೆ ಅವ್ರು ಯಾರು ಕೆಲವರಷ್ಟೇ, ಯಾರಿಗೆ ಕಾಂಗ್ರೆಸ್ಸಲ್ಲಿ ಇರ್ತಕ್ಕಂಥದ್ದನ್ನು ಬಳಸ್ಕೊಂಡು ಬದುಕಬೇಕನ್ನೋರು ಮಾತ್ರ ಕೊಟ್ಟಿಲ್ಲ. ಆದರೆ ಎಲ್ಲರ ಒಂದು ಯುವಕರು ಕೊಟ್ಟಿದ್ದಾರೆ, ಮಹಿಳೆಯರು ಕೊಟ್ಟಿದ್ದಾರೆ, ವೃದ್ಧ ವಯಸ್ಸಾಗಿರ್ತಕ್ಕಂಥವ್ರು ಎಷ್ಟು ಜನ ಅಷ್ಟು ಜನ ಕೂಡ ಮೆಂಬರ್ಶಿಪ್ ಮಾಡಿದ್ದಾರೆ. ಹಾಗಾಗಿ BJP ಗಟ್ಟಿಯಾಗಿ ರಾಷ್ಟ್ರದಲ್ಲಿರೋದ್ರಿಂದ ಇಲ್ಲಿ ಆಶೀರ್ವಾದ ಮಾಡಬೇಕು ಅಂತ ಜನಕ್ಕೂ ಮನೆ ಭಾವನೆಯಲ್ಲಿದೆ. ಕ್ವಶನ್ಗೆ ನಾನು ಆನ್ಸರ್ ಮಾಡಿದ್ದೀನಿ. ಹಳೇದು ಮುಗಿದೋಗಿದೆ. 5 ಕ್ಷೇತ್ರದಲ್ಲಿ ನಾವು ಪಕ್ಷ ಗೆಲ್ಲಬೇಕಂತ ಹೇಳಿದ್ರೆ ನಮ್ಮ ಮಂತ್ರ ಒಂದೇ, ಬೂತ್ ಮಟ್ಟದಲ್ಲಿ ಯಾರು ಕೆಲಸ ಮಾಡ್ತಾರೋ ಅವರೇ ಲೀಡ್ರ್. ಕೆಲಸ ಮಾಡಿದ್ರೆ ಮನೇಲಿ ಕೂತ್ಕೊಂಡು ಅಳಬ ಅಂತ ಹೇಳಿದ್ರೆ ಅದು ಲೆಕ್ಕ ಇಲ್ಲ. ಈಗ ಬಂದು ಬೂತ್ ಮಟ್ಟದಲ್ಲಿ ಕೆಲಸ ಮಾಡಿದ್ದೀನಿ, ಕೆಲಸ ಮಾಡ್ತಾ ಇದ್ದೀನಿ, ನನ್ನ ಶಕ್ತಿ ಇದು ತೋರಿಸಿದ್ರೆ ಲೀಡ್ರಿಗೆ.